ಭಾರತ ಒಂದು ವೇಳೆ ಪ್ರತೀಕಾರ ತೀರಿಸ್ಕೊಳ್ಳಿಕ್ಕೆ ಯುದ್ಧ ಸಾರಿದ್ದೇ ಆದರೆ ಭಾರತಕ್ಕೆ ಎಲ್ಲೋ ಒಂದು ಕಡೆ ಎರಡೆರಡು ಯುದ್ಧ ಮಾಡೋ ಅವಶ್ಯಕತೆ, ಅನಿವಾರ್ಯತೆ ಎದುರಾಗ್ಬೋದಾ? ಈಗ ಒಳಗಡೆ ಅವರು ಒಳಗಡೆ ನುಸುಳಲು ನಮ್ಮವರೇ ಸಪೋರ್ಟ್ ಮಾಡ್ತಾರೆ ಅಂದರೆ ಭಾರತಕ್ಕೆ ಎರಡೆರಡು ಕಡೆ ಯುದ್ಧ ಮಾಡೋ ಒಂದು ಅನಿವಾರ್ಯತೆ ಎದುರಾಗುತ್ತಾ?
ಅದು ಏನು ಎರಡೆರಡು ಕಡೆ ತೆಗೆದ್ರೆ ಒಳಗಡೆಯಿಂದ ಮತ್ತು ಹೊರಗಡೆಯಿಂದ
ಒಳಗಡೆಯಿಂದ ಹೊರಗಡೆ.
ಇಲ್ಲ, ಒಳಗಡೆ ಸಿ
ಅಷ್ಟೊಂದು ಅದು ನಮ್ಮದು ಸೆಕ್ಯೂರಿಟಿ ಪ್ಲ್ಯಾನಿಂಗಲ್ಲಿ ಅದು ಇರ್ತದೆ. ಒಳಗಡೆ ಇಂಟರ್ನಲ್ ಸೆಕ್ಯೂರಿಟಿ ಯಾರು ಮ್ಯಾನೇಜ್ ಮಾಡ್ತಾರೆ, ಲೈನ್ ಆಫ್ ಕಮ್ಯುನಿಕೇಷನ್ ಯಾರು ಮ್ಯಾನೇಜ್ ಮಾಡ್ತಾರೆ, ಅದು ಇಂಟರ್ನಲ್ ಅಷ್ಟು ತೊಂದರೆ ಆಗಲಿಕ್ಕಿಲ್ಲ. ಸ್ವಲ್ಪ ತೊಂದರೆ ಇರ್ತದೆ, ಅದಕ್ಕೆ ಪ್ಲ್ಯಾನಲ್ಲಿ ಇರ್ತದೆ, ಡಿಫೆನ್ಸ್ ಸರ್ವಿಸಸ್ ಪ್ಲ್ಯಾನಲ್ಲಿ ಇರ್ತದೆ. ಈಗ ನಾವು ಯುದ್ಧ ಮಾಡಬೇಕಾದ್ರೆ ನಮ್ಮ ಇಂಟರ್ನಲ್ ಸೆಕ್ಯೂರಿಟಿ ಯಾರು ನೋಡ್ಕೊಳ್ತಾರೆ, ಲೈನ್ ಆಫ್ ಕಮ್ಯುನಿಕೇಷನ್ ಯಾರು ನೋಡ್ಕೊಳ್ತಾರೆ, ಅವರು ಆ ಥರ ಈ ಥರ ಸಸ್ಪೆಕ್ಟ್ ಇರೋರನ್ನೆಲ್ಲ ಅರೆಸ್ಟ್ ಮಾಡಿ ಒಳಗಾಕಿರ್ತಾರೆ. ಅದರಲ್ಲಿ ತೊಂದರೆ ಆಗೋದಿಲ್ಲ.
ಈಗ geopolitically speaking,
External but double
America does not need Pakistan anymore. America
they don't need Pakistan anymore. They also not against Pakistan any time.
ಅಲ್ಲ, not against.
ಹಾಂ,
ಅದೊಂಥರ ನ್ಯೂಸೆನ್ಸ್ ಕಂಟ್ರಿ ಅಂತ ಹೇಳ್ತೀವಲ್ಲ, Pakistan is a nuisance country.
ನ್ಯೂಸೆನ್ಸ್ ಕಂಟ್ರಿ ಸುಮ್ಮನೆ ಬಿಟ್ಟಿದ್ದಾರೆ.
ಅದಕ್ಕೆ ಹೇಳಿದ್ನಲ್ಲ, logic and reason doesn't apply to Pakistan ಅಂತ. ಆಮೇಲೆ ನಿಮ್ಮಲ್ಲಿ ಒಂದು ಕಾಡ್ತಿರೋ ಪ್ರಶ್ನೆನು, ಮಿಲಿಟರಿ ಆ್ಯಕ್ಷನ್ ತೊಗೊಂಡೇ ತೊಗೋತೀವಿ ಅಂತ ಹೇಳಿದೆ. ಅದಕ್ಕೆ ಅವ್ರಿಗೆ ವಾಜಪೇಯಿ ಇದ್ದಾಗಲೂ ಅದನ್ನ ಹೇಳಿದ್ರಂತೆ, Prime Minister has all the powers to take any military action ಇದೆ. ಈಗಲೂ ನಾನು ನರೇಂದ್ರ ಮೋದಿ ನಾಳೆ ಬೆಳಗ್ಗೆ ಅವರು ಒಂದು ಆ್ಯಕ್ಷನ್, ಅಂದರೆ ನಾಳೆ ಬೆಳಗ್ಗೆ ಯುದ್ಧ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಡಿಸಿಷನ್ ತೊಗೋಬೋದು. He can take the decision to start a war, but he can't control the outcome of the war. ಯಾವಾಗ ಮುಗಿಯುತ್ತೆ, ಹೆಂಗೆ ಮುಗಿಯುತ್ತೆ, ಯಾವ ಸ್ಟೇಟಲ್ಲಿ ಮುಗಿಯುತ್ತೆ ಅನ್ನೋದು ನರೇಂದ್ರ ಮೋದಿ ಅವ್ರ ಕೈಯಲ್ಲಿಲ್ಲ. ಸೊ ಅದು ವೆರಿ ಕ್ಯಾಲಿಬ್ರೇಟೆಡ್ ಒಂದು ಆ್ಯಕ್ಷನ್ ಇರುತ್ತೆ ಒಂದು. ಎರಡನೇದಂದರೆ ನಿಮಗೆ ಕಾಡೋಂಥ ಪ್ರಶ್ನೆ ಏನು, what will military do next ಅಂತೇಳಿ. See, it is both political, economical, financial, diplomatic actions ತೊಗೊಂಡೇ ತೊಗೊಳ್ತಾರೆ. ಮಿಲಿಟರಿ ಆ್ಯಕ್ಷನ್ ತೊಗೊಳ್ತಾರೆ ಏನು ಅನ್ನೋದಕ್ಕೆ ನಮಗೆ ಒಂದು ಪೂರಾ ಕಂಟ್ರಿನಲ್ಲಿ ಒಂದು ಇದಿರುತ್ತೆ. ಅದಕ್ಕೆ ನಾನು ಕ್ಲಾರಿಫೈ ಮಾಡೋದು ಎರಡು ಸ್ಟೇಜಲ್ಲಿ ಮಾಡ್ತೀನಿ. ಒಂದು ಆಪ್ಷನ್ 1, ಆಪ್ಷನ್ 2. ಆಪ್ಷನ್ 1ಅಲ್ಲಿ ಏನಾಗುತ್ತೆ ಅಂತಂದರೆ ಡಿಫೆನ್ಸಿವ್ ಆಪರೇಷನ್ಸ್ ಅಂತ ನಾನು ಹೇಳ್ಬೋದು. ಡಿಫೆನ್ಸಿವ್ ಆಪರೇಷನ್ಸಲ್ಲಿ ಏನು ಮಾಡುತ್ತೆ ಆರ್ಮಿ ಈಗ ಅಂತಂತಂದರೆ, in this thing with other security agencies, local police ಆಗಿರ್ಬೋದು, CRPF ಆಗಿರ್ಬೋದು, ಅವ್ರದ್ದೆಲ್ಲ ಸೇರಿಕೊಂಡು ಒಂದು ಒಳ್ಳೆ ಕಮಾಂಡ್ ಕಂಟ್ರೋಲ್ ಸ್ಟ್ರಕ್ಚರ್ನ ಇನ್ನೂ ಒಂದು ಇದನ್ನು ಮಾಡುತ್ತೆ ಒಂದು. ಆಮೇಲೆ tourist areas, vulnerable areas, vulnerable points ಅಂತ ನಾವೇನು ಹೇಳ್ತೀವಿ ಅದನ್ನು ಇನ್ನೂ ಸ್ವಲ್ಪ ಸ್ಟ್ರೆಂಥನ್ ಮಾಡುತ್ತೆ. ಆಮೇಲೆ ಡಿಪ್ಲಾಯ್ಮೆಂಟ್ ಇನ್ ರೀಡಿಪ್ಲಾಯ್ಮೆಂಟ್ ಅದನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ. ಇಂಟ್ ಏಜೆನ್ಸಿ ಇದನ್ನು ಇನ್ನೂ ಜಾಸ್ತಿ ಅವರು ಒಂದು ಆ್ಯಕ್ಟಿವ್ ಇಂಟೆಲಿಜೆನ್ಸ್ ಗ್ಯಾದರಿಂಗ್ ಒಂದು ಕಾರ್ಯಕ್ರಮ ಅದರಲ್ಲಿ ಇವೆಲ್ಲ ಡಿಫೆನ್ಸಿವ್ ಆ್ಯಕ್ಷನ್ಸ್ ನಾವೆಲ್ಲ ಮಾಡ್ಬೋದು. ಇದು ನಾನು ತಕ್ಷಣ ಮಾಡೋಕ್ಕೆ ಅದು ಪ್ಲ್ಯಾನ್ ಆಲ್ರೆಡಿ ರೋಲ್ ಔಟ್ ಆಗಿರುತ್ತೆ.